ಎಲ್ಲ ಪ್ರೀತಿಗಿಂತ ಅಪ್ಪನ ಪ್ರೀತಿ ಅಪ್ಪಟ ವಜ್ರ. ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ ಅಪ್ಪ. Wishing you all happy Father's Day. ಅಪ್ಪ ಅಂದ್ರೇ ಧೈರ್ಯ ನಮಗೆ. ಅದ್ರೊಳಗೆ ಹೆಣ್ಮಕ್ಳಿಗಂದ್ರು ಅಪ್ಪ ಅಂತಂದ್ರೆ ಆಕಾಶದಷ್ಟು ಪ್ರೀತಿ. ಅಪ್ಪ ಅಂತಂದರೆ ನಂಬಿಕೆ, ಅಪ್ಪ ಅಂದ್ರೆ ಮೊದಲನೇ ಪ್ರೀತಿ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡು ಇವತ್ತಿಂದ ವ್ಲಾಗ್ ಕಂಟೆಂಟ್ ಅಂತಂದ್ರೆ ಇಂಡಿಯಾಯಿಂದ ನಮ್ಮ ಅತ್ತಿ ಮಾವ ಬರತ್ತಾರ್ರಿ ಅಮೇರಿಕಾಕ. ಇವತ್ತಿನ ವಿಶೇಷ ನಿಮ್ಗೆ ಗೊತ್ತಿರಬೇಕು, 15th June 2025 ಇವತ್ತು ಫಾದರ್ಸ್ ಡೇ. ಫಾದರ್ಸ್ ಡೇ ದಿವಸನೇ ಅವರು ಬರತ್ತಾರ. ಅಂದ್ರೆ ಅಲ್ಲಿನೂ 15th ಬಿಟ್ಟಿದ್ರು ಅವರು. ಅವ್ರದ್ದು ಹಿಂದಿನ ದಿವ್ಸ 15th ಅಂದ್ರೆ ನಮ್ದು ಇಲ್ಲಿ US ಒಳಗೆ ಮಾರನೇ ದಿವ್ಸನೂ 15th ಇರ್ತದೆ. ಸೊ ನಿನ್ನೆ ನೈಟ್ ಬಿಟ್ಟಿದ್ರು ಅವರು. ಇವತ್ತು ಬೆಳಿಗ್ಗೆ ಅಂದ್ರೆ ಅಲ್ಲಿ 15th 8 o'clock ಅಲ್ಲಿ ಬಿಟ್ಟಿದ್ರು. ಬೆಂಗಳೂರಿಂದ ಅವ್ರದ್ದು ಫ್ಲೈಟ್ ಇದ್ದಿದ್ದು ಬೆಂಗಳೂರು ಟು ಡೆಲ್ಲಿ, ಡೆಲ್ಲಿ ಟು ಶಿಕಾಗೋ. ಸೊ ಟ್ರಾವೆಲ್ ಎಲ್ಲ ಹೆಂಗೆ ಮಾಡಿದ್ರು ಅಂತ ಹೇಳಿ ಇನ್ನೊಂದು ವ್ಲಾಗ್ ಒಳಗೆ ನಾನು ಕವರ್ ಮಾಡ್ತೀನಿ. ಸೊ ಯಾರೆಲ್ಲ ಇಂಡಿಯಾಯಿಂದ US travel ಮಾಡ್ತಿರ್ತೀರಿ, ಸೊ ನಿಮ್ಗೆ ಯೂಸ್ಫುಲ್ ಆಗ್ತೈತಿ ಅಂತ ಹೇಳಿ ನಮ್ಮ ಮಾವ ಇರ್ತಾರಲ್ಲ, ಅವ್ರ ಹತ್ರನೇ ಏನಾದ್ರೂ ಟಿಪ್ಸ್ ಹೇಳಕ್ಕೆ, ಟಿಪ್ಸ್ನ ಕವರ್ ಮಾಡೋಕೆ ಇಷ್ಟಪಡ್ತೇನೆ ರೀ. ಇವತ್ತು ನಿಜ ಹೇಳಬೇಕು ಅಂದರೆ ನಮ್ಮ ಪಾಪಾಗೆ ನಾನು ಮಿಸ್ ಮಾಡ್ಕೊಳತ್ತೀನಿ. ಯಾಕಂತಂದ್ರೆ ನಾವು ಪ್ಲ್ಯಾನ್ ಮಾಡಿದ ಪ್ರಕಾರ ಅವರೂ ಇವತ್ತು ಇಂಡಿಯಾಯಿಂದ USಗೆ ಟ್ರಾವೆಲ್ ಮಾಡಬೇಕಾಗಿತ್ತು. ಸ್ವಲ್ಪ ಕಾರಣಾಂತರಗಳಿಂದ ನಾವು ಡಿಲೇ ಮಾಡಿ, ಪೋಸ್ಟ್ಪೋನ್ ಮಾಡಿ, ನಮ್ಮ ಅತ್ತೆ ನಮ್ಮ ಮಾವ ಬರ್ತಾರೆ ಮುಂದಿನ ವರ್ಷ, ನಮ್ಮಪ್ಪ ನಮ್ಮಮ್ಮ ಬರ್ತಾರೆ. ಅಪ್ಪ ಅಂತಂದರೆ ನಾ ಹೇಳೋದು ಇಷ್ಟೇ, ಫಾದರ್ಸ್ ಡೇಗೆ ಅಪ್ಪನ ಬಗ್ಗೆ ನನ್ನ ತಿಳುವಳಿಕೆ ಮಟ್ಟದ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಒಂದೆರಡು ಮಾತನ್ನು. ಅಪ್ಪ ಅಂತಂದರೆ ಸ್ವಲ್ಪ ಗದರ್ಸನೆ ಮಾತಾಡ್ತಾರೆ, ಸ್ಟ್ರಿಕ್ಟ್ ಇರ್ತಾರೆ ಅವರು. ಅಮ್ಮ ಅಂತಂದ್ರೆ ಪ್ರೀತಿಯಿಂದ ಮಾತಾಡ್ತಿರ್ತಾರೆ. ಸೊ ಆದ ಕಾರಣಕ್ಕೆ ಅಂತ ಹೇಳಿ ನಾವು ಅಪ್ಪ ಕೆಟ್ಟ ಅಂತ ಹೇಳಿ ನಾವು ಒಪಿನಿಯನ್ ತೊಗೊಂಡು ಬಿಡಬಾರ್ದು. ಅಪ್ಪನ ಸ್ವಭಾವನೇ ಹಾಗೆ. ಅಂದರೆ ಅವ್ರು ಕೆಲಸ ಮಾಡಿರ್ತಾರೆ, ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇರ್ತಾವೆ, ಹೊರಗಡೆ ಹೋಗಿ ಬಂದಿರ್ತಾರೆ. ಸೊ ಹಾಗಾಗಿ ಅವ್ರಿಗೆ ಮಕ್ಕಳಿಗೆ ಜಾಸ್ತಿ ಟೈಮ್ ಕೊಡೋಕ್ಕಾಗಲ್ಲ. ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ಅದು ಬಿಟ್ಟು ಅಪ್ಪ ಯಾಕಮ್ಮ ಯಾವಾಗಲೂ ನಮ್ಮ ಜೊತೆ ಮಾತಾಡೋಂಗಿಲ್ಲ, ಅಪ್ಪ ಯಾಕಮ್ಮ ಯಾವಾಗಲೂ ಬೈತಾರ ಅಂತ ಹಾಗೆಲ್ಲ ನಾವು ರಾಂಗ್ ಒಪಿನಿಯನ್ ತೊಗೋಬಾರ್ದು. ಅಷ್ಟಕ್ಕೂ ಅಮ್ಮ ಆದವರು ಮಕ್ಕಳಿಗೆ ತಿಳಿಸಿ ಹೇಳಬೇಕು, ಇಲ್ಲ ಅಪ್ಪಂಗೆ ಜಾಸ್ತಿ ಕೆಲಸ ಅದ, ಅವ್ರಿಗೆ ಟಯರ್ಡ್ ಆಗಿರ್ತದ, ಮಾತಾಡೋಕೆ ಟೈಮ್ ಇರಂಗಿಲ್ಲ, ಸಿಕ್ಕಾಗ ಚಂದಂಗೆ ಮಾತಾಡ್ರಿ ಅಪ್ಪನ ಜೊತೆ ಅಂತ ನಾವು ಹೇಳಬೇಕು. ಅದು ಬಿಟ್ಟು ಅಪ್ಪ ಮಾತಾಡಂಗಿಲ್ಲ ಯಾಕಮ್ಮ ಅಂತ ಮಕ್ಳು ಕೇಳಿದಾಗ ನಾವು ಅಪ್ಪನ ಸ್ವಭಾವನೇ ಹಂಗಂದ್ಬಿಟ್ರೆ ಮಕ್ಳಿಗೆ ಏನಾಗ್ತದಂದ್ರೆ ಮಕ್ಳ ತಲೆಯೊಳಗೆ ಕೂತ್ ಬಿಡ್ತದ, ಅಪ್ಪ ಹಾಗೇನು, ಅಪ್ಪ ಕೆಟ್ಟಿದ್ದಾರೇನೋ. ದಯವಿಟ್ಟು ಹೇಳ್ತೀನಿ, ಅಮ್ಮ ಆದವ್ರದ್ದು ಕರ್ತವ್ಯ ಅದು. ನೀವು ಅಪ್ಪನ ಬಗ್ಗೆ ಸರಿಯಾದ ಒಂದು ಇಮೇಜ್ ಮೂಡಿಸ್ಬೇಕು, ಅಪ್ಪನ ಬಗ್ಗೆ ಸರಿಯಾದ ಒಂದು ಅಭಿಪ್ರಾಯ ಕೊಡೋದು ಅಮ್ಮನ ಕರ್ತವ್ಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಯಾ ಅಪ್ಪಂದಿರೋ ಆಗಲಿ, ಯಾ ಅಮ್ಮಂದಿರೋ ಆಗಲಿ ಕೆಟ್ಟಿರಲ್ಲ. ಯಾ ಅಪ್ಪಂದಿರಿಗೆ ಅಮ್ಮಂದಿರಿಗೆ ತನ್ನ ಮಕ್ಕಳೇ ಶ್ರೇಷ್ಠ, ಯಾರಿಗಾದ್ರೂ ತನ್ನ ಮಕ್ಕಳೇ ಮುಂದೆ ಬರಬೇಕು. ಸೊ ಹಾಗಾಗಿ ದಯವಿಟ್ಟು ಅಪ್ಪ ಅಮ್ಮನ ಮಾತು ಕೇಳ್ರಿ. ಅದರಲ್ಲಿನೂ ಅಪ್ಪ ಗದರಿಸಿ ಹೇಳಿದ್ರು ಸಿಟ್ಟಿಗೆದ್ರು ಅದು ನಿಮಗೋಸ್ಕರನೇ ಹೊರತು ನಿಮ್ಮ ಕೆಟ್ಟದಕ್ಕಲ್ಲ, ನಿಮ್ಮ ಒಳ್ಳೇದಕ್ಕೇ. ಜೀವನ ಪರ್ಯಂತ ದುಡಿಯೋದು ಅಪ್ಪ ಮಕ್ಕಳಿಗೋಸ್ಕರನೇ. ವಯಸ್ಸಾದಮೇಲೆ ಅವ್ರು ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಅಪ್ಪ ಅಂತಂದರೆ ಮನೆಗೆ ಮುಖ್ಯಸ್ಥ ಅವರು, ಮನೆಗೆ ಮುಖ್ಯ ನಾಯಕ ಅಂತಂದರೆ ಅಪ್ಪ ಅಂತಂದರೆ ಅವ್ರು ನಾಯಕರು, ಮುಖ್ಯ ನಾಯಕನೂ ಅವರೇ, ಮನೆ ನಡೆಸುವ ನಾವಿಕನೂ ಅವರೇ. ಸೊ ಎಲ್ಲದಕ್ಕೂ ಮುಖ್ಯ ಸ್ತಂಭ ಆಗಿರಬೇಕಾದ್ರೆ ನಾವು ಅವರನ್ನು ಅಷ್ಟೇ ಗೌರವದಿಂದ ಕಾಣಬೇಕು. ಮಕ್ಕಳಿಗೂ ನಾವು ಅದನ್ನೇ ಹೇಳ್ಕೊಡ್ಬೇಕು. ಅಪ್ಪ ಹೆಂಗೆ ಕೆಲಸ ಮಾಡ್ತಾರೆ, ಅಪ್ಪಂದು ಕಷ್ಟ ಏನು ಅಂತ ನಾವು ತಿಳಿಸ್ಕೊಡ್ಬೇಕು. ಅದು ಬಿಟ್ಟು ಅಪ್ಪ ಹಾಗೆ, ಅಪ್ಪ ಹೇಳಿದ್ದು ಕೇಳ್ಕೊಬೇಡ ನೀನು, ಅಪ್ಪಂದು ತಲೆಗೆ ಹಾಕೋಬೇಡ ಅಂಥೇಳಿ ನಾವು ಹಾಗೆಲ್ಲ ಮಾಡಬಾರ್ದು. ಅಪ್ಪ ಅಮ್ಮ ಅಂತಂದರೆ ಇಡೀ ಜಗತ್ತನ್ನೇ ವಿರುದ್ಧ ಬಿದ್ರೂ ನಮ್ಮ ಅಪ್ಪ ಅಮ್ಮ ಮಾತ್ರ ನಮ್ಮನ್ನು ಬಿಡಲ್ಲ. ಸೊ ಹಾಗಾಗಿ ಈ ಜಗತ್ತಿನಲ್ಲೇ ಇರೋ ಏಕೈಕ ಜೀವ, ಪ್ರೀತಿಸೋ ಜೀವ ಅಂತಂದರೆ ಅಪ್ಪ ಅಮ್ಮ. ದಯವಿಟ್ಟು ಅಪ್ಪ ಅಮ್ಮನ ಪ್ರೀತಿಯಿಂದ ನೋಡ್ಕೊಳ್ಳಿ. ವಯಸ್ಸಿಗೆ ತಕ್ಕಂತೆ ಅಪ್ಪ ಅಮ್ಮ ಮಾತಾಡ್ತಾರೆ, ಇಲ್ಲದನ್ನೆಲ್ಲ ತಲೆ ಕೆಡಿಸ್ಕೋಬಾರ್ದು. ನಿಜವಾಗ್ಲೂ ಬುದ್ಧಿವಂತರು ನಾವಾಗಿದ್ದರೆ, ವಯಸ್ಸಾಗಿದೆ, ಏನೋ ಏನೋ ಸಿಟ್ಟು ಬಂದು ಮಾತಾಡಾರ ಅಂತ ಅನ್ಕೋಬೇಕು ಹೊರತಾಗಿ ನಾವು ಇಲ್ಲದನ್ನೆಲ್ಲ ನೋಡ ನಮ್ಮಪ್ಪ ಇಷ್ಟು ದೊಡ್ಡವರಾದ್ರೂ ನಮ್ಮಮ್ಮ ಇಷ್ಟು ದೊಡ್ಡವರಾದ್ರೂ ಹೆಂಗೆಂಗೆ ಅಂತಾರಂತ ಅನ್ನಂಗಿಲ್ಲ. ಏನೋ ಅವ್ರಿಗೆ ಹುಷಾರಿರಲ್ಲ, ಏನೋ ಏನೋ ಹೆಚ್ಚು ಕಡಿಮೆ ಮಾತಾಡ್ತಾರೆ, ಆರಾಮಿರಲ್ಲ, ಏನೋ ಟಯರ್ಡ್ನೆಸ್ಸು, ಏನೋ ಜಂಜಾಟ. ಸೊ ಹಾಗಾಗಿ ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿರ್ತಾರಲ್ಲ ನಮ್ಗವರು, ನಾವು ಅದನ್ನು ಮನಸ್ಸಲ್ಲಿ ಇಟ್ಕೋಬೇಕು. ಇಲ್ಲ ಅಪ್ಪ ನಮ್ಮಪ್ಪ ಅಮ್ಮನೇ ಇವರು ಅಂದರೆ ಏನಾಯಿತು ಒಂದು ದೊಡ್ಡ ಮಾತು ಅಂಥೇಳಿ ನಾವು ಅಷ್ಟು ತೆಗ್ದಾಕ್ಬೇಕು ಹೊರತಾಗಿ ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗಬಾರ್ದು. ಇವತ್ತು ನಮಗೆ ಭಾಳ ಖುಷಿ ವಿಚಾರ, ಇಂಡಿಯಾಯಿಂದ ನಮ್ಮ ಅತ್ತೆ ಮಾವ ಬರತ್ತಾರ್ರಿ. ಭಾಳ ಖುಷಿ ಅದೀವಿ ನಾವೆಲ್ಲರೂ ಅವ್ರು ಬರತ್ತಾರಂತ ಹೇಳಿ. ನಾವು ಅಮೇರಿಕಾಗೆ ಬಂದಿದ್ದು ಲೇಟ್ ಆಯಿತು, ಹಾಗಾಗಿ ನಮ್ಮ ಅತ್ತೆ ಮಾವಗೂ ನಾವು ಕರ್ಸ್ಕೊಳ್ಳೋದು ಲೇಟ್ ಆಯಿತು. ಅಂದರೆ ನಾವು ಇಬ್ಬರು IT couple ಬೆಂಗಳೂರೊಳಗೆ ಒಂದು 10-12 ವರ್ಷ ಕಳೆದ್ವಿ ನಾವು. 12 ವರ್ಷ ಮೇಲೆ ಆದಮೇಲೆ ನಾವು ಇಲ್ಲಿ ಬಂದ್ವಿ. ಸೊ ಹಾಗಾಗಿ ನಮ್ಮ ಅತ್ತೆ ಮಾವ ಅವಾಗಲೇ ಹೇಳಿದ್ರು ನಮಗೆ, ಕಾಶಿಗೆ ಹೋಗಿ ಬಂದಮೇಲೆ ನಮ್ಗೆ ನೀವು ನಾವು ಕಾಶಿಗೆ ಹೋಗಿ ಬಂದಮೇಲೆ ನೀವು ಅಮೇರಿಕಕ್ಕೆ ಹೋದ್ರೆ ನಮ್ಗೆ ಕರ್ಕೊಂಡು ಹೋಗ್ರಿ ಅಂಥೇಳಿ. ಅವ್ರು ಕಾಶಿಗೆ ಹೋಗಿ ಬಂದರು, ಬಟ್ ನಾವು ಅಮೇರಿಕಕ್ಕೆ ಬರೋದು ಲೇಟ್ ಮಾಡಿದ್ವಿ. ಅವ್ರು ಹೇಳಿದ್ರಲ್ಲ ಅಂತ ಹೇಳಿ ನಮ್ಗೆ ಅದು ಮಾತು ನೆನಪಿತ್ತು. ಸೊ ಹಾಗಾಗಿ ನಾವು ಇವಾಗ ಬಂದೀವಿ, 3 ವರ್ಷ ಆಯಿತು. ಸೊ ಇವಾಗ ನಾವು ಕರ್ಸ್ಕೊತಿದ್ವಿ ಅತ್ತಿ ಮಾವಾಗ. ಭಾಳ ಖುಷಿ ಅದ ಅವ್ರು ಬರೋದು ನಮ್ಗೆ. ಅವ್ರಿಗೆ ವಯಸ್ಸಾಗ್ಯದ, ಆದ್ರೂ ನಾವು ಖುಷಿ ಅಂದ್ರೆ ನಮಗೆ ಅವರು ಇನ್ನೂ ಬರ್ತಾರಲ್ಲ, ಮಗ ಎಲ್ಲಿರ್ತಾನ, ನಮ್ಮ ಸೊಸೆ ಎಲ್ಲಿರ್ತಾಳೆ, ಮೊಮ್ಮಕ್ಕಳು ಎಲ್ಲಿರ್ತಾರ ಅಂಥೇಳಿ ನೋಡು ಆಸೆ ಅವರಿಗೆ.
ನೋಡ್ರಿ, ಕುತೂಹಲ ನೋಡ್ರಿ, ವಯಸ್ಸಾದ್ರೂ ಅಪ್ಪ ಅಮ್ಮ ಅಪ್ಪ ಅಮ್ಮನೇ ಅಲ್ಲ. ಅವ್ರು ಬಂದು ನೋಡಬೇಕು, ನನ್ನ ಮಗ ಎಲ್ಲಿರ್ತಾನ, ನನ್ನ ಹೆಂಗಿರ್ತಾನ, ಏನೇನು ಕೆಲಸ ಮಾಡ್ತಾರ ಅಂಥೇಳಿ ಅವ್ರಿಗೆ ನೋಡು ಆಸೆ. ಸೊ ಅಪ್ಪ ಅಮ್ಮಗೆ ಬೆಲೆ ಕಟ್ಟೋಕ್ಕಾಗೋದೇ ಇಲ್ಲ ಜೀವನದಲ್ಲಿ, ಅದು ಮಾತ್ರ ನೆನ್ಪಿಟ್ಕೋರಿ ನೀವು. ಯಾ ಅಪ್ಪ ಅಮ್ಮನೂ ಮಕ್ಳಿಗೆ ಕೆಟ್ಟ ಬಯಸಲ್ಲ. ಹುಡುನು ನಾವು ಅವ್ರು ಬರೋದು ವೇಟ್ ಮಾಡತ್ತೀವಿ ಈಗ. ಭಾಳ ಖುಷಿ ಐತಿ. ಎಷ್ಟು ಎಕ್ಸೈಟೆಡ್ ಇದೀರಿ ನೀವು?
ಭಾಳ ಎಕ್ಸೈಟೆಡ್.
ಭಾಳ ಎಕ್ಸೈಟೆಡ್.
ಮನೆ ಅಜ್ಜ ಅಜ್ಜ ಬರ್ತಾರೆ.
ನಾವಿರೋ ಊರಿಗೆ ಡೈರೆಕ್ಟ್ ಫ್ಲೈಟ್ಸ್ ಇಲ್ಲ. ಫ್ಲೈಟ್ಸ್ ಇದ್ರೂ ಸರ್ಟನ್ ಫ್ಲೈಟ್ಸ್ ಅಷ್ಟೇ, ಲುಫ್ತಾನ್ಸಾ ಆ ಥರ. AirIndia facility ಇಲ್ಲ. ಸೊ ಅಮೆರಿಕಾಕ್ಕೆ ಕನೆಕ್ಟಿಂಗ್ ಫ್ಲೈಟ್ಸ್ ಜಾಸ್ತಿ ಇರ್ತದೆ. ದುಬೈ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಸಾರಿ, ಅಂದರೆ Bangalore to Dubai, Bangalore to Delhi. So ಅದಾದ್ಮೇಲೆ ಶಿಕಾಗೋ. ಅವಾಗ ನಾವು ಮಾಡಿಸಿದ್ದು Bangalore to Delhi, Delhi to Chicago. So Chicago Saint ಲೂಯಿಸಿಂದ 300 miles ಅದ ರೀ, ಮೋರ್ ದನ್ 300 ಮೈಲ್ಸ್ ಅಂದ್ರೆ ಅರೌಂಡ್ 420 ಕಿಲೋಮೀಟರ್ಸ್. ಸೊ ನಾವು ಅಲ್ಲಿಂದ ಹೋಗಿ ಕರ್ಕೊಂಡು ಬರಬೇಕು ಮತ್ತು ನಾವು ಅಲ್ಲಿ ಹೋಗಿ ಡ್ರಾಪ್ ಮಾಡಬೇಕು. ಸೊ ನಾ ಹೇಳತ್ತೀನಿ ಎಕ್ಸಾಂಪಲ್, ಟ್ರಾವೆಲಿಂಗ್ ಡಿಸ್ಟೆನ್ಸ್ ಎಷ್ಟಾಗ್ತೈತಿ ಅಂಥೇಳಿ. Summer time is the best vacation time and ಪೇರೆಂಟ್ಸಿಗೆ ಕರ್ಸ್ಕೊಳ್ಳೋದು summer time best time ಅಂತ ಅನ್ನಿಸ್ತದ. ಇಲ್ಲಿ ಮೋಸ್ಟ್ ಆಫ್ the parents ಬಂದಿರ್ತಾರೆ ರೀ ಸಮ್ಮರ್ಗೆ ಅಂಥೇಳಿ. ಅಂದ್ರೆ ವಿಂಟರ್ ಭಾಳ ಹಾರ್ಡ್ ಇರ್ತೈತಿ, ಮನೆಯೊಳಗೆ ಇರಬೇಕು.
ನಾ ಅಜ್ಜ ಅಜ್ಜಿ ವೇಟ್ ಮಾಡತ್ತೀನಿ.
ನಾನು.
ನಮ್ದ ಕಾರ. ಎಸ್, ಕೊಡ್.
ಬಾಯಲ್ಲಿ ಹಿಡ್ಕೊ.
ಹೋಪ್ ನಿಮಗೆಲ್ರಿಗೂ ನನ್ನ ಇವತ್ತಿನ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಈ ಕನ್ನಡತಿ ಫ್ರಮ್ ಅಮೆರಿಕಾ ಪ್ರೋತ್ಸಾಹಿಸಿ. Please like, share and subscribe to my channel. Thank you for watching. ಮತ್ತೆ ಮುಂದಿನ ವ್ಲಾಗ್ನೊಂದಿಗೆ ಭೇಟಿಯಾಗೋಣ. Till that, take care, bye, thank you.